ಏನಾನ ಆಗಲಿ ಮಾಡಲೇಬೇಕು. ಏಕೆಂದರೆ ನಾವು ಒಂದು ಹೆಣ್ಣಲ್ವಾ, ಅವರು ಒಂದು ಆರು ತಿಂಗಳು ಐದು ತಿಂಗಳು, ಅವ್ರ ತಂದೆಗೂನು ಪಾಪ ಹೆಂಗಿದಾರಲ್ವಾ ಅವ್ರ ತಂದೆ, ಅವರು ದುಡಿಯೋಕ್ಕಾಗಲ್ಲ, ಅವ್ರ ತಾಯಿನೂ ದುಡಿಯೋಕ್ಕಾಗಲ್ಲ. ಯಾರಿಗೇ ಆಗಲಿ ನಮಗೆ ಆಗಲಿ ಒಬ್ಬ ಮಗನ ಕಳ್ಕೊಂಡ್ರೆ ತುಂಬ ನೋವಲ್ವಾ ಸರ್?
ಹೌದು.
ಸರಿ ಸರ್, ಕೆಲ್ಸಕ್ಕೆ ಹೋಗಿ ಹ್ಞೂ ಶಿಕ್ಷೆ ಆಗ್ಬೇಕು ಸರ್, ಅವನ್ನಂತೂ ಬಿಡಬೇಡ್ದು.
ಜ ಶಿಕ್ಷೆ ಆಗ್ಬೇಕಂತ ಅಂತೀರ? ಹ್ಮ್. ಬಿಡಬಾರ್ದು.
ಏನಾನ ಆಗಲಿ ಒಂದು ಶಿಕ್ಷೆ ಕೊಟ್ಟೇ ಕೊಡಬೇಕು.
ಎಷ್ಟು ಹಿಂಸೆ ಮಾಡಿ ಸಾಯಿಸಿದಾನಲ್ಲ, ಹಿಂಸೆ ಮಾಡಿ ಮಾಡಿ ಸಾಯಿಸಿದಾನೆ.
ಹಾಂ ಹಾಂ ಹಿಂಸೆ ಮಾಡಿ ಕೊಲೆ ಮಾಡಿ ಸುಟ್ಟು ಮಾಡಿ ಎಲ್ಲ ಮಾಡಿ ಸಾಯಿಸಿದಾರಲ್ವಾ, ಅವ್ನಿಗೇನೇ ಆಗಲಿ ಶಿಕ್ಷೆ ಆಗಲೇಬೇಕು, ಗಲ್ ಶಿಕ್ಷೆ ಆಗಲೇಬೇಕು. ಅವನ್ನಂತೂ ಬಿಡಬೇಡ್ದು. Thanks.
ನಿಮ್ಗೆ ಏನು ಅನ್ಸುತ್ತೆ ಸರ್?
ತಪ್ಪಲ್ಲ, ಯಾರ್ಯಾರು ಮಾಡಬಾರ್ದು, ವಾರ್ನಿಂಗ್ ಕೊಡ್ಬೋದು, ತಪ್ಪದು ಮಾಡಿ. ಯಾರೇ ಆಗಲಿ ಕಾನೂನು ಎಲ್ಲ ಒಂದೇ ಆಗಬೇಕು. ತಪ್ಪು ಆ ಥರ ಮಾಡೋದು ಯಾರಿಗೇ ಆಗಲಿ. ಅಂದರೆ ನಿನ್ಗೆ ಇಷ್ಟ ಇಲ್ಲ ಅಂದರೆ ಕಳಿಸ್ಬಿಡ್ಬೇಕು, ಅವನ ಜೊತೆ ಹೋಗಿ ಬದುಕೊಳ್ಳಿ ಬಿಡಿ. ಅಲ್ವಾ? ನಾವು ಹೇಳೋದೇನು, ನಿನಗೆ ಇಷ್ಟ ಇಲ್ಲ ಒಪ್ಪ ಇಲ್ಲ, ಅವನು ಅಮ್ಮ ಅವನು ಇಷ್ಟಪಟ್ಟು ಕಳಿಸ್ಬಿಡಿ, ಹೋಗಿ ಅವ್ನ ಜೊತೆ ಬದುಕೊಳ್ಳಿ, ಸಾಯಿಸೋದೇನು ಬೇಕು? ಆ ಥರ ಪ್ರಪಂಚದಲ್ಲಿ ಎಷ್ಟೋ ಜನ ಓಡೋಗ್ಬಿಟ್ರಪ್ಪ, ಏನು ಮಾಡೋಕ್ಕಾಗಲ್ಲ.
ಹ್ಮ್.
ಆ ಥರ ಕಳಿಸ್ಬಿಡ್ಬೇಕಾಗಿತ್ತು.
ಹ್ಮ್.
ಕಳಿಸ್ಬಿಟ್ಟು ಇವಾಗ ಜೀವನ ಯಾರ್ದು ಅವನ ತಾನೇ ಹಾಳಾಗಿತ್ತು.
ಹ್ಮ್.
ಒಳ್ಳೆ ಹೆಸರು ಇತ್ತು, ಹೆಸರು ಹೋಯ್ತಾ?
ಓ, ಒಳ್ಳೆ ಹೆಸರು.
ಹಾಂ, ನೋಡಿ ಇಂಡಿಯಾದಲ್ಲಿ ಹೆಂಗಿತ್ತು ಹೆಸರು, ಹೆಸರು ಹೋಯ್ತಾ, ಜೀವನ ಹೋಯ್ತಾ?
ಓ, ಸಖತ್ತಾಗಿ. ಹ್ಮ್.
ಈಗ ಎಷ್ಟು ಮೂರು ತಿಂಗಳು ಆರು ತಿಂಗಳು ವರ್ಷ ಎಷ್ಟು ಆಗ್ತಾರೆ ಯಾರು ಗೊತ್ತು? ತಪ್ಪದು ಮಾಡೋದು
Darshan ಕರೆಕ್ಟಾಗೇ ಇದ್ರು, ಪವಿತ್ರ ಗೌಡಗೋಸ್ಕರ ಹಿಂಗ್ ಮಾಡ್ಕೊಂಡ್ರು.
ಅಷ್ಟೇ.
ಒಂದು ಹೆಣ್ಣಿಗೋಸ್ಕರ ಇಡೀ ಜೀವನ ಹಾಳು ಮಾಡ.
ಅದೇ ಇಡೀ ಜೀವನ ಆಯ್ತಲ್ಲ. ಇವ್ನ ಇವನ ಹತ್ರ ಬದುಕೋಕೆ ಇಷ್ಟ ಇಲ್ಲ ಅಂದ್ರೆ ಅವನ ಜೊತೆ ಕಳಿಸ್ಬಿಡ್ಬೇಕು, ಸಾಯಿಸ್ಬಾರ್ದು. ಅವ್ರನ್ನ ಸಾಯಿಸೋದ್ರಿಂದ ಉಪಯೋಗ ಇಲ್ಲ. ಯಾಕಂದರೆ ಒಂದು ಹೆಣ್ಣಿನಿಂದಾನೇ ಒಬ್ಬ ಹಾಳಾಗೋದು, ಒಂದು ಹೆಣ್ಣಿನಿಂದಾನೇ ಒಬ್ರು ಬದುಕೋದು.
ಹ್ಮ್. ಮಹಾಭಾರತನೂ ಹಂಗೆ, ರಾಮಾಯಣನೂ.
ಹಾಂ, ಪಾಪ ಅವನು ಹೆಂಗಿದ್ದ ಪಾಪ, ಸ್ಟಾರ್ ಏ ಸ್ಟಾರ್, ಒಳ್ಳೆ ಹೆಸರು ಮಾಡ್ಕೊಂಡಿದ್ದವನು ಒಂದು ನಿಮಿಷದಿಂದ ಹೆಸರು ಕಳ್ಕೊಂಡು ಇನ್ನು ಎಷ್ಟು ಪಿಕ್ಚರ್ ಶೂಟಿಂಗ್ ಮಾಡೋದೈತೆ ಪಾಪ, ಅವರೆಲ್ಲ ಏನಾಗಬೇಕು?
ಓ, ಮೊದ್ಲು ಅವ್ರ ಹೆಂಡತಿ ಹೆಣ್ಣು, ಹೆಣ್ಣಿಂದಾನೇ ಜೈಲಿಗೆ ಹೋದ. ಇವಾಗ ಪವಿತ್ರ ಗೌಡ ಇವಳು ಏನು ಹೆಣ್ಣಿಂದಾನೇ ಜೈಲಿಗೆ ಹೋಗ್ತಾನೆ. ಏ ಏನ್ ಅನ್ಸುತ್ತೆ ನಿಮ್ ಸಂದೇಶ ಏನು?
ಅದೇ ಮತ್ತೆ ಇವಾಗ ಸಂದೇಶ ತಪ್ಪು ಅದು.
ನೀವು ಹಿರಿಯರು ನೀವು.
ನಿನ್ಗೆ ಇಷ್ಟ ಇಲ್ವಾ ಕಳಿಸ್ಬಿಡ್ಬೇಕು ಅಷ್ಟೇ. ಯಾರ ನೀನಾಗಲಿ ನಾನಾಗಲಿ ಸರ್, ಈಗ ನಾವು ಮಡ್ಕೊ ಮದುವೆ ಮಾಡ್ಕೊಂಡು ಸಾಕ್ಬೇಕಂತ ಹೇಳಿ ಮಡ್ಕೊಂಡಿರ್ತೀವಿ. ನಮ್ಮ ಪ್ರಕಾರ ಅವ್ರು ಇದ್ರಪ್ಪ, ಇಲ್ಲ ನಾನು ಅಲ್ಲಿ ಹೋಗ್ತೀನಿ ಇಲ್ಲಿ ಬಿಟ್ಬಿಡ್ಬೇಕು. ಅವ್ರ ಹಣೆ ಬರ ಹೆಂಗಾಗುತ್ತೆ ನಮ್ಮ ಹಣೆ ಬರ ನಮ್ಮ ಅಷ್ಟೇ.
ಈಗ ಇಷ್ಟೆಲ್ಲ ಅಪರಾಧ ಮಾಡಿರೋದು, ಮಾ ಕೊಲೆ ಮಾಡಿದ್ರು ಕೂಡ ನಮ್ಮ ಬಾಸ್ ಏನೂ ಮಾಡಿಲ್ಲ, ಜೈ ಡಿ ಬಾಸ್ ಅನ್ನೋರ್ಗೆ ಏನು ಏನ್ ಅನ್ಸುತ್ತೆ ನಿಮಗೆ?
ತಪ್ಪದು, ಆ ಥರ ಹೇಳ್ಬೇಕು, ತಪ್ಪದು. ಯಾಕಂದರೆ ಕಾನೂನು ನಾಳೆ ನಮಗೂ ಆ ಸ್ಥಿತಿ ಬಂದರೆ ಕಾನೂನು ಒಂದೇ ಅಲ್ವಾ?
ನಿಮ್ಗೆ ಪೊಲೀಸರ ಬಗ್ಗೆ ಏನ್ ಅನ್ಸ್ತು ಇವ್ರನ್ನ ಅರೆಸ್ಟ್ ಮಾಡಿದಾಗ? ಯಾಕಂದ್ರೆ ದೊಡ್ಡ ವ್ಯಕ್ತಿನ ಹಿಡ್ಕೊಂಬಂದು ಅರೆಸ್ಟ್ ಮಾಡೋದು ಅಷ್ಟು ಸುಲಭ ಅಲ್ಲ, ಏನ್ ಅನ್ಸ್ತು ನಿಮ್ಗೆ?
ಯಾರೇ ವ್ಯಕ್ತಿ ಯಾರೇ ಆಗಲಿ ಸರ್, ದೊಡ್ಡ ವ್ಯಕ್ತಿ ಆಗಲಿ, ಒಂದು ರಾಜಕೀಯದವರಾಗಲಿ, ಯಾರೇ ಆಗಲಿ, ತಪ್ಪು ಮಾಡಿದ್ಮೇಲೆ ತಪ್ಪೇ ಅದು. ತಪ್ಪು ಮಾಡಿದ್ಮೇಲೆ ತಪ್ಪೇ ಅದು. ತಪ್ಪು ಮಾಡಿಲ್ಲ ಅಂದರೆ ಏನು ಮಾ ಮಾಡಿಲ್ಲ. ನೀನು ಬಿಟ್ಟು ಇವ್ರಿಗೆ ಇದು ಬಿಟ್ಟು ತಪ್ಪು ಮಾಡಿದ್ರೆ ತಪ್ಪು ತಪ್ಪೇ ಅಲ್ಲ. ನಾನು ಮಾಡ್ದಂಗೆ ತಪ್ಪೆ, ನೀವು ಮಾಡ್ದಂಗೆ ತಪ್ಪೆ, ಒಂದು ಮನುಷ್ಯ ಮಾಡ್ದಂಗೆ ತಪ್ಪು.
ಹ್ಞೂ ಸರ್, ಇವಾಗ Darshan ಕೊಲೆ ಆರೋಪಿ, ಕೊಲೆ ಅಪರಾಧಿ ಅಂತ ಕೋರ್ಟಲ್ಲಿ ಶಿಕ್ಷೆ ಆಗೋಗ್ಬಿಟ್ರೆ ಅದಾಗಿ ರಿಲೀಸ್ ಆಗಿ ಬಂದಮೇಲೆ ಇವರು ಚಿತ್ರರಂಗದಲ್ಲಿ ಬ್ಯಾನ್ ಆಗಬೇಕಾ ಅಥವಾ ಮುಂದುವರಿಬೇಕಾ ಸರ್? ನಿಮಗೇನು ಅನ್ಸುತ್ತೆ?
ಹೊಟ್ಟೆ ಪಾಡಿಗೆ ಮುಂದುವರಿಬೇಕಾಗುತ್ತೆ. ಬ್ರ್ಯಾಂಡ್ ಮಾಡಿಬಿಟ್ರೆ ಪಾಪ ಅವ್ರ ಹೊಟ್ಟೆ ಪಾಡು ನಡಿಬೇಕಲ್ಲ. ಹೊಟ್ಟೆ ಇರೋದು ಒಂದೇ ಅಲ್ಲ ಸರ್, ಅದು ಬಿಟ್ಟರೆ ಬೇರೆ ಕೆಲಸ ಬರಲ್ಲ ಅವ್ರಿಗೆ. ಹೊಟ್ಟೆ ಪಾಡು ನಡಿಬೇಕಲ್ಲ. ಬ್ರ್ಯಾಂಡ್ ಮಾಡಿಬಿಟ್ರೆ ಪಾಪ ಹೊಟ್ಟೆ ಜೀವನ ಹೋಗ್ಬೇಕಲ್ಲ. ಏನು ಮಾಡೋದು? ಯಾರಿಗಾಗಲಿ ಕೆಲಸನ ಅದು ಉದ್ಯೋಗ, ನಮ್ಮದು ಕೆಲಸ ಅದು ಅವ್ರ ಉದ್ಯೋಗ ಮುಂದುವರಿಬೇಕು. ಬ್ರ್ಯಾಂಡ್ ಮಾಡಿಬಿಟ್ರೆ ಪಾಪ ಎಲ್ಲಿಗೆ ಹೋಗ್ಬೇಕು? ಅವ್ರು ಸಾಲ ಸೋಲ ಮಾಡ್ಕೊಂಡಿರ್ತಾರೆ, ಇಲ್ಲ ಅದಕ್ಕೆ ನೆಕ್ಸ್ಟ್ ಬೇರೆ ಏನೋ ಮಾಡಿ ಏನೋ ಮಾಡಿರ್ತಾರೆ.
ಓ ಪ್ರೊಡ್ಯೂಸರ್ಗಳೆಲ್ಲ. ಹ್ಞೂ
ಈಗ ಆ ಪಾಪ ಹೋಗಿ ಮೂರು ತಿಂಗಳು ಆರು ತಿಂಗಳು ಪ್ರೊಡ್ಯೂಸರ್ಗಳು ಎಷ್ಟು ಬಂಡವಾಳ ಹಾಕಿರ್ತಾರೆ. ಇನ್ನು ಮೂರು ಪಿಕ್ಚರ್ ನಾಲ್ಕು ಪಿಕ್ಚರ್ ಇದೆ, ಮತ್ತು ಅವರೆಲ್ಲ ಏನು ಮಾಡೋದು?
ಹ್ಞೂ ಹ್ಞೂ
ಮತ್ತೆ ಮತ್ತೆ ಹಂಗೆ ಮುಂದುವರಿಬೇಕು ಅಷ್ಟೆ.
ನಿಮ್ಗೆ ಇಷ್ಟವಾದ ಹೀರೋ ಯಾರು ಸರ್?
ನಾವು ಈಡಾದೆಲ್ಲ ನಾವು ಇದು ಮಾಡಲ್ಲ ಸರ್.
ಸರ್, ರಾಜ್ಕುಮಾರ್ ಈಗ ಅಭಿಮಾನಿ ದೇವರು ಅಂತ ಇದ್ರು, Darshan ಸೆಲೆಬ್ರಿಟಿ ಅಂತ ಇದ್ರು.
ಸರ್ ನಾನು ಒಂದು ಹೇಳ್ತೀನಿ, ಪುನೀತ್ ಪುನೀತ್ ರಾಜ್ಕುಮಾರ್ ಬಿಟ್ಟರೆ ಅವ್ರ ಅಪ್ಪನೂ ಹಿಂದೇನೆ ಸರ್.
ಈಗ
ಅವರಪ್ಪ ಏನಿಲ್ಲ, ವೇಸ್ಟ್. ಪುನೀತ್ ರಾಜ್ಕುಮಾರ್ ಬೆಸ್ಟ್. ಅವರಪ್ಪ ಜನಗಳಿಗೆ ಏನು ಮಾಡಿಲ್ಲ, ಸುಮ್ಮನೆ ಹೆಸರು ಸಂಪಾದನೆ ಮಾಡಿದ್ರು ಅಷ್ಟೇ. ಪುನೀತ್ ರಾಜ್ಕುಮಾರ್ ಎಲ್ಲರಿಗೂ ಮಾಡಿದ್ರು, ಜನಗಳಿಗೂ ಮಾಡಿದ್ದಾನೆ, ಅವನು ಇದು ಮಾಡ್ಕೊಂಡಿದ್ದಾನೆ. ಅವರಪ್ಪ ಬೇರೆ ಅದು ಇದು ಮಾಡ್ಕೊಂಡು ಹೆಸರು ಸಂಪಾದನೆ ಮಾಡೋದು ಅಷ್ಟೇ, ಒಂದು ವ್ಯಕ್ತಿಗೂ ಒಳ್ಳೇದು ಮಾಡಿಲ್ಲ. ಪುನೀತ್ ರಾಜ್ಕುಮಾರ್ ಎಲ್ಲರಿಗೂ ಒಳ್ಳೇದು ಮಾಡೋನು, ಬಡವ್ರಿಗಾಗಲಿ, ಒಂದು ಹೆಣ್ಮಕ್ಳಿಗಾಗಲಿ, ಒಂದು ಇವ್ರಿಗಾಗಲಿ, ಎಲ್ಲರಿಗೂ ಒಳ್ಳೇದು ಮಾಡೋದು. ಆ ಥರ ಇರ್ಬೇಕು ಸರ್.
ಆ ಥರ ನಟ ಇರಬೇಕು.
ಹೌದು, ಸಂಪಾದನೆ ಮಾಡಿ ನೀನು ಕೂಡಿಕೊಂಡು ನೀನು ಮುಂದಕ್ಕೆ ಹೋದ್ರೆ ಏನು ಬರುತ್ತೆ? ಏನಿದ್ರೆ ಅನಾಥ ಮಕ್ಕಳು ಇರ್ತಾರೆ, ಆಶ್ರಮ ಎಲ್ಲ ನಡೆಸ್ತಾ ಇದ್ರು ಅವರು. ಆ ಥರ ಎಲ್ಲ ಇದ್ದರೆ ಅವ್ರಿಗೊಂದು ಇದು ಇರುತ್ತಲ್ಲ, ಪುಣ್ಯ ಬರುತ್ತೆ. ಅವ್ರು ಇದ್ದಿದ್ರೆ ಒಮ್ಮೆ ಎಷ್ಟೋ ಇದಾಗಿದೆ. ಅವ್ರ ಪಾಪ ಅಷ್ಟು ಬೇಗ ಒಳ್ಳೆಯವ್ರಿಗೆ ದೇವ್ರು ಯಾವಾಗಲೂ ಮಡಗಲ್ಲ. ಆ ಥರ ಒಂದು ಇದು ಅಷ್ಟೇ.
Darshan ಬಗ್ಗೆ ಕಡೆದ ಏನು ಹೇಳ, ಏನು ನಿಮ್ಮ ಅಭಿಪ್ರಾಯ ಏನು ಅನ್ಸುತ್ತೆ?
ಅಭಿಪ್ರಾಯ ಏನಿಲ್ಲ ಸರ್, ತಪ್ಪು ಏನೋ ದಂಡನೆ ಶಿಕ್ಷೆ ಅನುಭವಿಸ್ಬಿಟ್ಟು ಬಂದು ಮತ್ತೆ ಸ್ಟಾರ್ಟ್ ಮಾಡ್ಬೇಕು, ಅದು ಮೇಲೆ ಮಾಡ್ಬೇಕು.
ಒಳ್ಳೆ ವ್ಯಕ್ತಿಯಾಗಿ ಮುಂದುವರಿಬೇಕು.
ಇನ್ಮೇಲಾದ್ರೂ ಬುದ್ಧಿ ಬರುತ್ತೆ ಅಂತ ನೋಡ್ಬೇಕು ಅಷ್ಟೇ.
Thank you.
ಹಣ ತಪ್ಪೇ, ಯಾರು ಮಾಡಿದ್ರು ತಪ್ಪಲ್ವದ?
ಹ್ಞೂ ಅದನ್ನು ಸಮರ್ಥನೆ ಮಾಡ್ಕೊಳ್ಳೋದು ಎಷ್ಟು ಸರಿ ಹೇಳ್ತಾರೆ?
ಸಮರ್ಥನೆ ಮಾಡ್ಕೊಳಕ್ಕಾಗಲ್ಲ, ತಪ್ಪು ತಪ್ಪೇ.
ಹೇಳ್ರಿ, ಇಲ್ಲಿ ತನಕ ಹೋಗುತ್ತೆ ನ್ಯೂಸ್ ಇವತ್ತು.
ಹಾಂ, ಬನ್ನಿ ನೀವೇ.
ಹ್ಞೂ
ನಾನ್ ಯಾಕೆ ಮಾಡ್ಲೆ ಮಾಡು.
ಏನು ಅನ್ಸುತ್ತಣ್ಣ ಅದನ್ನು ಅವ್ರನ್ನ ಜೈಯಕ್ಕೆ ನಮ್ಮ ನಮ್ಮ ಡಿ ಬಾಸ್ ಏನು ಮಾಡಿಲ್ಲ ಅನ್ನೋರ್ಗೆ ಏನಂತೀರ?
ಅಣ್ಣ, ನಾವು ಯಾವ ಫಿಲಮ್ ಯಾರೂ ಇಲ್ಲ, ನಮ್ಗೆ ಯಾವುದೂ ಇಲ್ಲ, ನಾವಾಯ್ತು ನಮ್ದಾಯ್ತು. ತಪ್ಪು ತಪ್ಪೇ, ಯಾರು ಮಾಡಿದ್ರೇನು
ಮಾಡಬಾರ್ದಾಗಿತ್ತು ಅಂತೀರ ಅಲ್ವಾ?
ನಾವು ಮಾಡಬಾರ್ದು
ಆ ಥರ ಚಿತ್ರಹಿಂಸೆ ಕೊಟ್ಟು ಸಾಯ್ತಿರೋದು ಏನು ಅನ್ಸುತ್ತೆ?
ಅಣ್ಣ. ನಾವು ನೋಡಿಲ್ಲ, ನೋಡಿದ್ರೆ ಹೇಳ್ಬೋದಾಯ್ತು. ಅವ್ರು ಹೇಳ್ತಾರೆ, ನಮ್ಗೆ ಕೇಳೋಕ್ಕಾಗಲ್ಲ. ನಾವು ಕಣ್ಣಾರೆ ನೋಡ್ಬೇಕು ಯಾವ್ದನ್ನೇ.
ಟಿ ವಿಲೆಲ್ಲ ನೋಡಿದಾಗ ನಿಮ್ಗೆ ಏನು
ನೋಡ್ತೀವಿ, ಟಿ ವಿ ನೋಡ್ತಿಲ್ಲ, ಎಲ್ಲ ನಿಜ ಆಯ್ತದ್ರ, ಎಲ್ಲ ಆಯ್ತದ. ಒಂದು ಬಂದಾಗ ಎಳಿತಾ ಇರ್ತಾರೆ, ಒಂದು ಬಂದಾಗ ಬಿಡ್ತಾ ಇರ್ತಾರೆ.
ಶಿಕ್ಷೆ ಆಗುತ್ತೆ ಅನ್ಸುತ್ತೆ ಅನ್ಸುತ್ತೆ ಏನ್ ಅನ್ಸುತ್ತೆ?
ಶಿಕ್ಷೆ ಆಗು ಆಯ್ತದೆ ಅನ್ನಿಸ್ತದೆ, ಅದು ದೇವ್ರಿಗೆ ಒಪ್ಪಿರ್ಬೇಕು ಅಷ್ಟೇ.
ಹ್ಮ್ PavithraGowda ಬಗ್ಗೆ ಏನ್ ಅನ್ಸುತ್ತೆ ಅಣ್ಣ?
ಅದು ನಾವು ನೋಡಿಲ್ಲ ಅವಳು ಯಾರು ಅಂತ ನನಗೆ ಗೊತ್ತಿಲ್ಲ.
ಹ್ಮ್ ಇದೆಲ್ಲ ಒಂದು ಹೆಣ್ಣಿಂದಾನೇ ಆಗಿದ್ದು, ಏನ್ ಅನ್ಸುತ್ತೆ?
ಹಣ ಭಾರತ ಭೂಮಿಲಿ ಹೆಣ್ಣು ಮಣ್ಣಿದಾಗೆ ಹೊಡೆದಾಡೋದು.
ಓ, ಎಂತ ಮಾತು ಹೇಳಿದ್ರಿ.
ಹ್ಞೂ, ಈಗ ಪಾಂಡವರು ಕೌರವ ಮಣ್ಣು ಹೊಡೆದಾಡ್ದ, ರಾವಣ ಹೆಣ್ಣು ಹೊಡೆದಾಡ್ದ ಅಷ್ಟೇ.
ಹ್ಮ್ Darshan
ಅದು ಹಂಗೆ ಆಯ್ತು.
ಫೈನಲಿ ಶಿಕ್ಷೆ ಆಗಿಲ್ಲ ಅಂದ್ರೆ ಏನ್ ಅನ್ಸುತ್ತೆ ಅಣ್ಣ?
ಏನು ಮಾಡೋಕ್ಕಾಗಲ್ಲ, ಹಂಗೆ ಮಾಡೋಕ್ಕಾಯ್ತು, ಕಾನೂನು ಬಗ್ಗೆ ಮಾಡೋಕ್ಕಾಯ್ತದ? ಅದೇನು ಸರ್ಕಾರವೇ ಕಾನೂನೇ ಮಾಡ್ಬೇಕು.
ನಿಮ್ಗೆ ಈ ಸುದ್ದಿ ಕೇಳಿದಾಗ ಏನ್ ಅನ್ಸ್ತು?
ಸರ ಬೇಜಾರಾಯ್ತದೆ ಸರ್,
ಟಿವಿ ಎಲ್ಲ ನೋಡಿದಾಗ ಏನ್ ಅನ್ಸ್ತು?
ಬೇಜಾರು
ಈ ತರ ಮಾಡಿದಾನೆ ಅನ್ನೋದಕ್ಕೆ ಆಶ್ಚರ್ಯ ಆಯ್ತು.
ಬೇಜಾರಾಯ್ತು, ಆಶ್ಚರ್ಯ ಅಂತ ಬೇಜಾರಯ್ಯ.
ಹ್ಮ್
ಒಬ್ಬ ಎಲ್ಲಿ ಬೆಲೆ ಕೊಡಲೇಬೇಕು, ಮಾನ್ಯತೆ, ಪ್ರಾಣಕ್ಕೂ ಬೆಲೆ ಕೊಡಬೇಕು.
ಕೊಡ್ಬೇಕು.
ಘಟ ಇದ್ರೆ ಮಠ ನಮ್ಮಲ್ಲಿ ಆಯ್ತಾ? ಅದು ಬೇರೆ ಏನು ಮಾಡೋಕ್ಕಾಯ್ತದೆ?
ಪಾಪ ಆ ಮಗು, ಅವ್ರ ಹೆಂಡತಿ ಐದ್ ತಿಂಗಳು ಬಸ್ರಿ,
ಹಣೆ ಬರ ಹಣೆ ಬರಕ್ಕೆ ಯಾರು ಹೊಣೆ?
ಐದ್ ತಿಂಗಳು ಬಸ್ರಿ ಆ ಹೆಣ್ಣು.
ಏನೇ ಬಸ್ರಿ ಆದರೂ ಆ ಒಂದು ಯೋಗ ಇರ್ಬೇಕಾಯ್ತು, ಇಲ್ಲ ಯೋಗ ಏನು ಮಾಡೋಕ್ಕಾಗಲ್ಲ ಅಷ್ಟೇ.
ಕಡೆದಾಗಿ ಏನ್ ಅನ್ಸುತ್ತಣ್ಣ ನಿಮಗೆ?
ಮಾಡಿರೋ ತಪ್ಪು ಅನ್ನಿಸ್ತದೆ.
ಶಿಕ್ಷೆ ಆಗ್ಬೇಕು.
ಶಿಕ್ಷೆ ಹುಟ್ಟಿದಲ್ಲೇ ಕುಡಿಲೇಬೇಕಾ ಅಷ್ಟೇ.
ಹ್ಮ್ ಅವ್ರಿಗೆ ಜೈಕಾರ ಹಾಕೋರ್ಗೆ ಏನ್ ಅಂತೀರಾ ನೀವು?
ಅದು ನಾವು ಯಾರಿಗೂ ಏನೂ ಅನ್ನಲ್ಲಣ್ಣ, ಅದು ಅವ್ರ ಅಭಿಮಾನ, ಹುಚ್ಚ ಅಭಿಮಾನ.
ಹ್ಮ್.